ಎಲ್ಲ ಶಾಪ ಹಾಕ್ತಾವ್ರೆ ಸಿದ್ದರಾಮಯ್ಯಂಗೆ, ಸಿದ್ದರಾಮಯ್ಯ ಫ್ರೀ ಬಸ್ ನಿಲ್ಲಿಸ್ಬೇಕು ಅಂತ.
ಬಾಡಿಗೆಗಳೆಲ್ಲ ಏರ್ಸ್ಕೊಡ್ತಿದ್ದಾರೆ. ಬಾಡಿಗೆಗಳು ನಾವು ಬಾಡಿಗೆ ದುಡಿಯೋದೆಲ್ಲ ಬಾಡಿಗೆಗೆ ಆಗುತ್ತೆ. ಅವ್ರದ್ದು ಅವ್ರು ನೋಡ್ಕೊಂತಾರೆ ಬನ್ರಿ, ನಮ್ಮ ಹತ್ರ ಕಿತ್ಕೊಂತಾರೆ, ಅವ್ರು ಉದ್ಧಾರ ಆಗ್ತಾರೆ, ಅವ್ರ ಹೆಂಡತಿ ಮಕ್ಳು ಚೆನ್ನಾಗೈತಾರೆ. ನಮ್ ಜನ ಮೂರ್ಖರು ಹೇಳ್ಬೇಕಂದ್ರೆ.
ಅದೇ ಮಾತಲ್ಲಿ ಹೇಳ್ತೀನಿ ನೋಡಪ್ಪ, ನಾವು ಬಡವರು, ಬೋನೋ ಮನೆ ಬಾಡಿಗೆ ಮನೇಲಿ ಇದ್ದೀವಿ. ಊರಲ್ಲೂ ನಮ್ ಗಂಡನ ಮನೆಯವರು ಎಲ್ಲ ಮಾರ್ಕೊಂಡ್ ತಿಂದ್ಬಿಟ್ಟವ್ರೆ, ನಾಗಮಂಗ್ಲ ಕಡೆಯವ್ರು ನಾವು. ಇಲ್ಲಿರೋರ್ಗೆಲ್ಲ ಅರ್ಧ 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 ಸೈಟ್ ಕೊಟ್ಬಿಡಪ್ಪ.
ಇರೋರ್ಗೆಲ್ಲ ಬೇಡ, ನೀನ್ ಕೇಳ್ಕೊಳ್ಳಿ.
ಏನ್ ಅವರು ಎಲ್ಲ ಬಡವರೇ ಅಲ್ವಾ, ಎಲ್ಲ ನಮ್ಮ ಅವ್ರ ಕ್ಯಾಂಪ್, ನಮ್ ಕ್ಯಾಂಪೇ ಇವರೆಲ್ಲ ಆಯ್ತಾ. ನಮ್ ನಿಮ್ ಸಿದ್ದರಾಮಯ್ಯ ಅವ್ರಿಗೆ ಹೇಳಿ ಎಲ್ಲ ಗೋಮಳ ಗೌರ್ಮೆಂಟ್ ಜಮೀನು ನಮ್ಗೆಲ್ಲರಿಗೂ ಅರ್ಧ ಅರ್ಧ ಸೈಟ್ ಕೊಡ್ತೀವಿ. ಒಳ್ಳೆ ಕೆಲ್ಸದಲ್ಲ ಅಂದ್ರೆ ಅದೇನ ರೇಟ್ ಜಾಸ್ತಿ ಮಾಡವ್ರಪ್ಪ ಚಿನ್ನು, ಎಲ್ಲ ರೇಟ್ ಜಾಸ್ತಿ ಆಗಿದೆ.
ಎಲ್ಲ ರೈಟ್ ಜಾಸ್ತಿ ಮಾಡಿದ್ದಾರೆ ರೀ.
ನಾವು ಫ್ರೀ ಬಸ್ ಫಸ್ಟ್ ನಿಲ್ಲಿಸ್ಬೇಕು. ನೆನ್ನೆ ಕನ ಕಬ್ಬಾಳಮ್ಮಂಗೆ ಹೋಗಿ ನಾವು ಸತ್ತೋಗ್ತಾ ಇದ್ದೆ ಕನಕಪುರದಲ್ಲಿ, ಏನು ಬಸ್ ಸೀಟ್ ಜಾಗ ಬಿಡಲ್ಲ, ಎಲ್ಲ ಶಾಪ ಹಾಕ್ತಾವ್ರೆ ಸಿದ್ದರಾಮಯ್ಯಂಗೆ, ಸಿದ್ದರಾಮಯ್ಯ ಫ್ರೀ ಬಸ್ ನಿಲ್ಲಿಸ್ಬೇಕು ಅಂತ. ಯಾಕೆ ಅವಾಗಿಂದ ದುಡ್ಡು ಕೊಟ್ಟು ಓಡಾಡಿಲ್ವ ನಾವು?
ಒಂದಪ್ಪ ಅವಾಗ ದುಡ್ಡು ಕೊಟ್ಟು ಓಡಾಡೋ ಅಂತ ಕಾಲದಲ್ಲಿ ಒಂದ್ ಎರಡು ಸ್ಟಾಪ್ ಮೂರು ಸ್ಟಾಪ್ ನಡ್ಕೊಂಡು ಬಸ್ಸಲ್ಲ ಕಾಸು ಕೊಟ್ಟು ಹೋಗಿರೋರು.
ಹಾ ಹಾ
ಇವಾಗ ಒಂದು ಸ್ಟಾಪ್ ಇದ್ರೂನು ಬಸ್ನೇ ಕಾಯ್ತಾರೆ ಫ್ರೀ ಅಂತ.
ನಾವೇ ಕಾಯ್ತಾ ಇಲ್ವಾ?
ಬಸ್ ಅದಿಲ್ಲ ಅಂದ್ರೆ ಅದ್ರ ಬದಲು ಬೇರೆ ಏನೋ ಗ್ಯಾಸು ಇಲ್ಲ ಸ್ಕೂಲ್ ಮಕ್ಳಿಗೆ ಸ್ಕೂಲ್ಗು ಒಂದು ನೀರು ಒಂದು ಏನೋ ಒಂದು ಏನೋ ಒಂದು ಹೆಲ್ಪ್ ಮಾಡ್ಬೋದಲ್ವಾ?
ಬಡವ್ರ ಮಕ್ಕಳು ಇಂಜಿನಿಯರಿಂಗ್ ಓದೋದು, ಡಾಕ್ಟರ್ ಓದೋರ್ಗೆ
ಏನೋ ಒಂದು ಮಾಡಿರೋರಲ್ಲ, ಏನೋ ಒಂದು ಮಾಡಕ್ ಹೋಗಿ ಎರಡು ಸಾವಿರ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ತಿಂಗ್ಳು ಹಾಕ್ತಾರೆ, ಮೂರು ತಿಂಗ್ಳು ಹಾಕಲ್ಲ. ಹಾಕಿದ್ ಏನು ಏನು ಪ್ರಯೋಜನ ಇವ್ರು ಮಾಡಿ ಏನು ಮಾಡಿದ್ದಾರೆ? ಅದು ಸಮಾಧಾನ ಅವ್ರ ಬ ಸರ್ಕಾರ ಇಳಿದ್ರೇನೆ ಒಳ್ಳೇದು ನಮಗೆ. ಸಮಾಧಾನ ಅಂತೂ ಇಲ್ಲ. ಏನ್ ಬದಲಾವಣೆ ಮಾಡ್ಕೊಂತಾರೆ, ಅವ್ರದ್ದು ಅವ್ರು ನೋಡ್ಕೊಂತಾರೆ ಬನ್ರಿ, ನಮ್ಮ ಹತ್ರ ಕಿತ್ಕೊಂತಾರೆ, ಅವ್ರು ಉದ್ಧಾರ ಆಗ್ತಾರೆ, ಅವ್ರ ಹೆಂಡತಿ ಮಕ್ಳು ಚೆನ್ನಾಗಾಯ್ತಾರೆ. ನಮ್ಗೆ ಏನ್ರಿ ಮಾಡ್ತಿದ್ದಾರೆ ಅವರು? ಈಗ ಆ ಟ್ಯಾಕ್ಸು ಈ ಟ್ಯಾಕ್ಸು ಅಂತ ಕಟ್ಕೊಂತಾರೆ, ಅವ್ರ ಹೆಂಡತಿ ಮಕ್ಳು ಅವ್ರದ್ದು ಏನಿದೆ ಅವ್ರು ನೋಡ್ಕೊಂತ ಇದ್ದಾರೆ. ಬೇರೆ ಏನ್ ಜನಕ್ಕೆ ನೋಡ್ತಾ ಇದ್ದಾರೆ? ಜನಕ್ಕೆ ಏನ್ ಮಾಡಿದ್ದಾರೆ ಅವರು? ಜನಗಳು ನಮ್ ಜನ ಮೂರ್ಖರು, ನಮ್ ಜನ ಮೂರ್ಖರು ಹೇಳ್ಬೇಕಂದ್ರೆ ಜನ ಮೂರ್ಖರು.
ಹಾ ಅವ್ರ ಎರಡ್ ಸಾವಿರ.